ಶೆಲೆಡಾಸ್ ರಾಜಾ ರಾಜಲ್ಲಿ ಹೌದು ರಾಜ ಬಂದೇನಂದ ಈ ಶೆಲೆ ಮುಂಡಾಸ್ ಹೆಂಗ ಆಗ್ತದ ನಾ ನೋಡವನೇ ಆವಾಗ ಇವ್ರು ಏನಂದ್ರು ನೋಡು ಎಲ್ಲಾರಿಗೆ ಕಾಣಂಗಿಲ್ಲ ಯಾರ್ಯಾರು ದುಡಿದ್ಕೊಂಡಿದಾರ ಯಾರ್ಯಾರು ಪಡೆದ್ಕೋತಾರ ಅವ್ರು ಪಡೆದ್ಕೊತಾರಪ್ಪ ನಿನಗ ಕಾಣಂಗ ಇಲ್ಲಿ ಬರೀ ರಾಜ ಜಪ ತಪದಿಗಳನ್ನ ನೀ ಮಾಡಿಲ್ಲ ಹೌದು ಆಕೆಗೆ ಅವ್ನಿಗೆ ಹೆಂಗಾಗಿತ್ತು ನಮ್ಮ ವಿದ್ಯಾಸ್ರೀ ಹಿಂದದನ ಸುರ್ತಿ ಸೊಕ್ಕ ಬಂದಿತ್ತು ಹೌದಲ್ರಿ ಏ ಇಲ್ಲ ನಾ ಜಾತ್ರೆ ಕೂತು ನೋಡಾವ್ನೇ ಅದು ಶೆಲೆ ಹೌದು ಹೌದು ಅವಾಗ ಏನ್ ಮಾಡ್ದ ನೋಡ್ತೀನಿ ಅಂತ ಹೇಳಿ ಏನು ಜತ್ತಿ ರಾಜ ಹುಲಜಂತಿ ಕೂತ ಆ ಶೆಲ್ಲೆ ಮುಂಡ ಸಾಗುವ ಸಮಯ ಬಂತು ಕಣ್ಣುದು ಹೌದು ಜತ್ತಿ ರಾಜ ಕಂಡು ಹೋಗಿಬಿಟ್ಟು ಅವಾಗ ರಾಜ ವಿಚಿತ್ರ ಆಗಲಕ್ಕೆ ಹೌದು ಯಪ್ಪ ದೇವರಿಗೆ ನಮ್ಮ ನೋಡ್ತೀನಿ ಅನ್ನಂಗಿಲ್ಲ ದೇವರು ಸತ್ಯ ಸತ್ಯ ನನ್ನ ಕಣ್ಣು ಬಂದ್ರೆ ಸಾಕತ್ತೊಳಕತ್ತ ನಿತ್ಯ ಜಾತ್ರೆ ಹೌದ್ ಹೌದು ಕಂಗ್ ಮಾಡ್ಬೇಡ್ರಿ ನೀವು ಆವಾಗ ಏನ್ ಮಾಡ್ದ ಒಂದೇ ಸಾವ್ ಚೀರೆ ಬರ್ಕೊಳ್ಳೋದು ನಡೀತು ಅವರು ಪೂಜರುಗಳು ಬಂದ್ರು ನೋಡ್ತೀನಿ ಅಂದಿದ್ದೀನಿ ನೋಡ್ನಿ ಹೌದು ಆವಾಗ ನೋಡ ಅಂದ ಕೂಡಲೇ ಏನು ನೋಡೋದು ನನಗೆ ಆಗಂಗಿಲ್ಲ ಈ ದೇವರ ಇದ್ದಿದ್ದು ಸತ್ ಐತಿ ಜಗತ್ತಿನೊಳಗ ಯಾಕಂದ್ರ ಖರೆ ಕರೆಯದ ತಿಳಿದುಕೊಂಡು ರಾಜ ಸಾಷ್ಟು ನಮಸ್ಕಾರ ಮಾಡಿ ಹುಳಜಯಂತಿ ಮಾಳೆಗರಾಜ್ ಹೌದಲ್ರಿ ಮಾಡ್ಯಾರ ಮುಂದೆ ಈ ಹುಲಜಂತಿ ಮಾಳೆಗರಾಜ ನಮಸ್ಕಾರ ಮಾಡ್ದ ಇವತ್ತಿನ ಮಿತಿಗೆ ಜತ್ತಿರಾಜನ ಮನೆ ತಂದೆ ಪ್ರಥಮ ಭಾನುಭಾರತದಲ್ಲಿ ಹುಲಜಂತಿಗೆ ಹೌದು ಮತ್ತೆ ಇವರೆಲ್ಲರೂ ಮೂರ್ತಿ ಮರಿ ಆದ್ರೆ ಕೀರ್ತಿ ಹಸ್ರಾಮ್ ಉಳಿಸಿಲ್ಲ ಮತ್ತೆ ಇದು ದೇವರೇ ಭೇಟಿ ಆಗಂಗಿಲ್ಲ ನಾವೇ ದುಡಿದು ನಾವೇ ಭೇಟಿ ಹಂಗಿಲ್ಲ ನೀ ದುಡಿದ್ರ ಇವ್ರಿಗೆ ಮತ್ತ್ ಅಲ್ಲಿ ಇಲ್ಲಿ ಇದೇ ಕಂಚಿ ಬಿಜಾಪುರ ಜಿಲ್ಲಾ ಸಿಂಧಗಿ ತಾಲೂಕು ಎನ್ಕಂಚಿ ಒಳಗ ಕುದಿ ಅನ್ನೋದೊಳಗ ಖುಷಿ ಹಾಕಿ ನಮ್ ಮುಂದೆ ತಗದಾರಲ್ಲ ಹೌದ ಹೌದ ಕುದಿಯ ಅನ್ನೋದೊಳಗ ಖುಷಿ ಹಾಕಿ ಆ ಬೇಡ್ಕೊಂಡಿದ್ದು ಮತ್ ಹೊಳ್ಳಿ ಮಿತಿಗೆ ಅವ್ರ ಅದಾರ ಜೀವಂತ ಅಲ್ಲಿಗೆ ಹೇಳ್ತಾರ ಹುಬ್ಬಳ್ಳಿ ಸಿದ್ಧಾರ್ಗುಡ್ರ ಕಾಲಕ್ಕೆ ಅವ ಏನು ಮಾಡಿದೆವು ಒಬ್ಬ ಮಾಸ್ತಾರ ಏನು ಮಾಡ್ತಾವೆ ರೀ ಹೀರ್ ಬಂದಂಥ ಬಡತನ ಕಾಡಕತ್ತಿತ್ತು ಉರ್ಲಾಯ್ಕೊಂಡು ನಾ ಪ್ರಾಣ ಕೊಡ್ಬೇಕಂತ ಬಂದ ಗದಗಿ ಹೌ ಸಾಯಬೇಕತ್ತು ಬಂದ ಉರ್ಲಾಯ್ಕೊಂಡು ಬಂದ ಕೂಡಲೆ ಆ ಗದ್ಗಿ ಒಳಗಿಂದ ಆವಾಜ್ ಬತ್ತು ಹೌದು ನೀ ಏನು ಸಾಯ್ಲಕ್ಕೆ ಹೋಗಬೇಡ ಮುಂದೆ ಅಗರ್ಬಿ ಶ್ರೀಮಂತ ನೀ ಯಾಕೆ ಸಾಯ್ತಿ ಅಂತ ಹೇಳ್ದನು ಹ ಇವ ಏನಂದ ಮಾಸ್ತಾರ ಏನಂತ ಅನ್ರಿ ಮುತ್ಯಾರ ನೀವು ಸತ್ತು ಎಷ್ಟೋ ವರ್ಷ ಆಯ್ತು ರೀ ಯಾರು ಮಾತಾಡಾಕತ್ತೀರಿ ಅಂದಾನ ಹೌ ಆವಾಗ ಹುಬ್ಬಳ್ಳಿ ಸಿದ್ಧಾರ್ ನನಗೆ ನಾನು ಯಾರ್ಯಾರ ಸತ್ತಾರ ಅವ್ರಿಗೆ ಸ ಅವ್ರ ಪಾಲಿಗೆ ಅಟ್ಟೆ ಸತ್ತೀನಿ ನೀ ಅದಾನತ್ ಬಂದಿದ್ ನೀನ್ ಪಾಲಿಗೆ ಮನಿಗೋಗಿಂತವ್ರು ಮಹಾತ್ಮರು ಈ ಜಗತ್ತಿನೊಳಗೆ ಆಗೋಗ್ಯಾರ ಅವರು ದೇಹವನ್ನೇ ಮಂತ್ರ ಪಿಂಡ ಮಾಡಿ ಮಂತ್ರ ನುಡದಾರ್ ಅವ್ರ ಅವರು ಜಾತ್ರಿ ಕ್ಷೇತ್ರಗಳು ಈ ಜಗತ್ನೊಳಗ ಹೌದಲ್ರಿ ಈ ಸದ್ ನೋಡು ಇಲ್ಲೇ ಹನುಮಂತೇವ್ರ್ ಅದ ಹೌದಲ್ರಿ ಅದ ಎಲ್ಲಿ ಸಲಗರದಾಗ ಆಗಿದ್ದಷ್ಟು ಈಗ ತ್ರಥಾಯುಗದಲ್ಲಿ ಹೌದು ಹೌದು ಮತ್ತೆ ಎಷ್ಟು ಯುಗಗಳನ್ನು ಸಾವಿರಾರು ಕೋಟಿ ವರ್ಷಗಳನ್ನು ಗತಿಸುವ ಮೂರ್ತಿ ಮರ್ಯಾದ್ರ ಕೀರ್ತಿ ಅಜರಾಮ್ ಹೆಂಗ ಉಳಿದೈತಿ ಆ ಹನು ದೇವ್ರನು ಜಗತ್ತೊಂದು ಉಪಕಾರ ಮಾಡ್ಯಾನ ಉಪಕಾರ ರೀ ಶನಿ ಶನಿ ಎಲ್ಲಾರ್ಗೆ ಕಾಡಿ ಹನುಮನ್ ದೇವ್ರ ಈ ಬಂದಿವನುಮನ್ ದೇವ್ರ ಬಲ್ಯ ಬಂದ ಬಂದ್ ಕೂಡಲೇ ಏನ್ ಮಾಡ್ದ ಏನ್ ಮಾಡ್ತೀ ಆ ಹನುಮನ್ ದೇವ್ರಿಗೆ ನಿನಗ ಕಾಡ್ತೀನಿ ಬಂದ ಶನಿ ಗಂಜಿ ಶಿವಾಸುದ ಸುಡುಗಾ ಶೇರ್ಯನ ಹೌದಲ್ರಿ ಅವಾಗ ಬಂದ ಹನುಮಂತೇವ್ರ ಬಲ್ಯಾಕ ನಮ್ ಏನಂದ ಏನಂದ್ರಿ ಇಬ್ಬರಿಗೆ ಜಗತ್ತೊಳಗೆ ಹೆಸರು ಯಾರಿಗೆ ಬಂದರಪ್ಪ ಅಂದ್ರ ಹನುಮಂದೇವ್ರ ಇರಬದೇ ಬಂದ ಹೆಸರ ಹೌದು ಈ ಉಳಿದಾನವರು ಮಹತ್ಮರು ಶಿವಶರಣ್ ಅಂತ ಬಂದದ ಹೌದು ಹೌದು ಆವಾಗ ಏನಂದ ಇವತ್ತು ಬರುದಿಲ್ಲ ನಾಳೆ ಬರ್ತೀನಿ ಬರ್ದ್ ಹೋಗ್ ಆಗಲಿ ಅಂದ ಹನುಮಂತ ದೇವ್ರ ಹಾ ಆಯ್ತ ಇವತ್ತು ಬರುದಿಲ್ಲ ನಾಳೆ ಬರ್ತೀನಿ ಬರ್ದ್ ಬಿಟ್ಟ ಅವ್ ಸೂರ ಈ ಇತ್ಯಾಶಿರಿ ಹಿಂದೆ ಸುರ್ತಿ ಮದಲ್ಲ ಅವ್ನು ಬಿದ್ದ ಅವನು ಏ ಸಾಯಿಬರಿಗೆ ಬೈದ್ರೆ ಇವ್ರು ನಡೀತದ ಆಟ ನಿತ್ತ ಅವನು ಅದು ಅವಸರದೊಳಗೆ ಹೋಗಿ ಅಪಘಾತ ಆಟ ಅನ್ನೋದು ಬರ್ತಾಯಿಲ್ಲ ಅವನಿಗೆ ಅವ ಅಂದ ಅವಸರದೊಳಗೆ ಬರ್ತೀನಿ ಬರ್ತೀನಿ ಅಂತ ಬರ್ದು ಬಿಟ್ಟ ಇವತ್ತು ಬರೋದಿಲ್ಲ ನಾಳೆ ಬರ್ತೀನಿ ಅಂತ ಬರ್ದು ಬಿಟ್ಟ ಹೋದ ಮುಂಜಾನೆ ಬಂದ ಬಂದ ನೋಡುವಾಗಲ ಅಂದ ಮೊದಲು ಏನು ಬರ್ದಿದ್ದಿ ಇವತ್ತು ಬರೋದಿಲ್ಲ ನಾಳೆ ಬರ್ತೀನಿ ಅತಿ ಹೋಗು ಹೌದು ಮತ್ತೆ ಬಂದ ಮತ್ತೆ ಮುಂಜಾಳೆ ಏನು ಬರ್ದಿ ಬಾಗ್ಲಿಗೆ ಅಂದ ಇವತ್ತು ಬರ್ಗು ನಾಳೆ ಬರ್ತೀನಿ ಬರ್ತೀನಿ ಮತ್ತೆ ಹೋಗು ಹೌದು ಹಿಂಗೆ ಎರಡು ದಿವಸ ಒಂದು ಇಪ್ಪತ್ತೊಂದು ದಿವ್ಸ ಹಂಗೆ ನಡೀತದ ಹೋಗೋದು ಬರುದು ಅವಾಗ ಏನಾಗ್ತದೆ ಮುಂದರಿ ಅವಾಗ ಏನು ಮಾಡ್ದ ಬರೇ ಹೋಗೋದು ಬರುದು ಮಾಡಕತ್ತು ಬಂದ ಕಿಶಿಂದ ಹನುಮದಿಯವ್ರು ಏನು ಮಾಡ್ದ ಅವಾಗ ದಿನಾ ಬರ್ತೀನಿ ಅಂತ ಯಾಕೆ ಬಂದಿರತ್ ತೆಲಿಮ್ಯಾಕ್ ಕಾಲಿಟ್ಟ ಮುಂದೆ ಎಲ್ಲರಿಗಿ ಕಾಡ್ತೀನಿ ನಿನ್ನ ಭಕ್ತರು ನಾ ಕಾಡಂಗಿಲ್ಲ ಕಾಲಿಡ್ದವ ಶನಿ ಶನಿ ಅಂಜಿ ಸುಡುಗಾಕ್ ಆ ಹನುಮಂತಿ முவஹார உழிஷத்த வந்து கொடுத்துனி இவழிங்க நேவி மொதல்துல்ல வின் நான் பகவந்தே மொதலாய் கவரில நின ಕೇಳೋಣ ಮೊದಲ ಈ ವಿಷಯ ತಿಳಿಸಿ ನಿನಗ ಯಾರ ವಿಷಯಗಳು ಮುಗುದು ಆವಾಗ ಜಿ ಅಜಿ ಜಿ ದೈವೇ ದೇವರು ಎಂದು ನಾನು ಭವಿಷ್ಯ ಮಾಡುವೆ ನಮಸ್ಕಾರ ಮಾಡುವೆ ನಮಸ್ಕಾರ இல்லி இல்லை தைவ குடி நான் பாகிடு தாலுக மசபி தாலுக்க மசபி மசபின் அல்லி நினதா ி பீர மூசி பீர ஜி படவிய பிராத் நன்னுஸ்வாணி சரண நன்த ಮೌಲಾ ಗಾಂಧಾರ ಸೇವೆ ಮಾಡಿದ ಹಿಂಗ ಮುಂದ ಬಾಳೆ ಕುಡ್ತೀನಿ ಹೆಣ್ಣ ಮಗಳೀಗ ಅತಿ ಭಾಷಣ ನಾವು ಮಾಡಕೋತೇ ನಿತ್ರ ಚಂದ ಕಾಣುವುದಿಲ್ಲ ಸಬದಾಗ ಜಿ ಅಜಿಯ ಜೀ ನೀನು ಹಾಡುತ್ತ ಅದಕ್ಕೆ ಮತ್ತೊಂದು ವಿಷಯ ಕೇಳ್ಯಾರ ಅವ್ರು ಮತ್ತೇನು ಕೇಳ್ರಿ ಅಂದ್ರೆ ರಾಮುನ್ ಲಗ್ನ ಆಗಾಗ ಸೀತಾ ಏಟಿದ್ದಳತ್ತ ಹೌದ್ ಹೌದ್ ಅಂದ್ರ ಈ ರಾಮುನ್ ಕಿಂತ ಸೀತಾ ದೊಡ್ಡಕ್ಕೆ ಅಳತ್ ಭಾವನೆ ಹೌದಲ್ರಿ ಅಕಿಗ ನಾ ದೊಡ್ಡಕ್ಕೆ ಮಾಡ್ಲಿ ಇಲ್ಲಿ ಸಲಗಿರದಾಗ ಬಿಸ್ಲಾಗ ಬರ್ತದ್ರಿ ನಾ ಯಾಕ್ ಬಂದಿನಿ ಅದಕ್ಕೆ ಕೆಲವೊಂದು ರಾಮಾಯಣಗಳು ಏನು ಹೇಳ್ತಾವ ಚಾರ್ ಲಾಕ್ ಬತ್ತೀಸ್ ಹಜಾರ ರಾಮನ ಕಿತ್ತ ಸೀತಾ ದೊಡ್ಡ ಕಿತ್ತು ಕೆಲವೊಂದು ರಾಮಾಯಣಗಳು ಕೋಟಿ ಅರವತ್ತು ಸಾವಿರ ವರ್ಷ ರಾಮ ದೊಡ್ಡವ ಹೌದು ಹೌದು ಆರು ಕೋಟಿ ಅರವತ್ತು ಸಾವಿರ ವರ್ಷ ಇದು ಅಂದೇವಾಡಿ ಗುರುಗಳು ಪದಾನೇ ಬರ್ದಾರ ಹೌದಲ್ರಿ ಅದಕ್ಕೆ ಹೇಳ್ತಾರ ಅವರು ಆರು ಕೋಟಿ ಅರವತ್ತು ಸಾವಿರ ವರ್ಷ ರಾಮ ದೊಡ್ಡವ ಸೀತಾನಕ್ಕಿತ್ತ ಪದ್ಮಾಕ್ಷ ರಾಜನ ಮನಿ ಒಳಗ ಚಂದ್ರಗಿರಿ ಚೋಳ ರಾಜನ ಮನಿ ಒಳಗ ವೇದಾವತಿ ಮೊದಲಿನ ಸೀತಾ ಅಂತ ಹೌದಲ್ರಿ ಹೇಳ್ತಾರ ಅದಕ್ಕ ಇವ ರಾಮ ಒಮ್ಮೆ ಆಗ್ಯಾನ ಪರಸುರಾಮ ರಾಮ ಎರಡು ಆತ್ಮರಾಮ ಆಯ್ತು ರಾಮ ಸೀತಾ ಯಾವಾಗ ಸೀತಾ ಇಲ್ಲೇ ಇಲ್ಲೇ ಜ್ಯೋತ್ ಬಿಡುದು ಇಲ್ಲೇ ಜೋತ್ ಬಿಡುದು ಇಲ್ಲಿ ಸೀತಾ ಅಂದ್ರೆ ಬ್ಯಾರೆ ಆ ಸೀತಾ ಅಂದ್ ಬೇರೆ ಅಲ್ಲೆಲ್ಲಿದಿ ಆತ್ಮರಾಮ ಪರಶುರಾಮ ಪರಸ್ ಇದ್ದಾಗ ನೀ ಎಲ್ಲಿದ್ದಿ ಸೀತಾ ಹಿಂದಾಗ ಈ ರಾಮ ಬಂದ ನೀ ಸೀತಾ ಅದನ್ನು ಹೋಗಿ ಅಲಂಕಾದ ಕೂತಿ ಅದು ನಮ್ಮ ಹನುಮ ಸೋದ್ ಮಾಡ್ತಂದಾಗ ನೀ ಬಂದಿ ಇಲ್ಲಿಕಂದ್ರೆ ಅಲ್ಲೇ ಕುಂದ್ರೋದು ಹಾಕಿತ್ ಮತ್ತು ಆ ಕಡೆ ಅದಕ್ಕೆ ಅಲ್ಲಿ ಹಿಡ್ದು ಇಲ್ಲಿ ತನಕ ಬರಬೇಕಾಗಿದ್ರೆ ಆ ಸೀತಾಗ ರಾವಣ ಎತ್ಕೊಂಡು ಹೋದಾಗ ಇವ್ರು ಯಾರ್ರೆ ಹೆಣ್ಮಕ್ಳು ದೇವ್ರು ಒಂದ್ರೆ ಇದು ಇಲ್ಲಿ ಒಂದರೆ ಅವಾಗ ಇದ್ದಿದ್ದಿಲ್ಲ ಅನ್ನತಿ ನಾವು ಈ ಕಡೆ ಬಂದವು ಅವು ಹೇ ಇದ್ದಂಗೆ ಕಾಣಲ್ಲ ರೀ ಅವಾಗ ಆಂ ಇದ್ದಿದ್ದಿಲ್ಲ ರೀ ಅವಾಗ ನಮ್ಮ ಸೀತಾಗ ಯಾಕೆ ತಗೊಂಡು ಹೋಗಿದ್ ಹೋ ಗಂಡಗೆ ಅಗಲಸಿ ತೊಗೊಂಬರ್ತಿನಿ ಅಂತ ವಾಪ್ರೇ ತಂದಾರ ಆಯವ್ರು ಏಯ್ಯ ಯಾರೂ ಹೋಗಿಲ್ಲ ಅವರು ಇವ್ರು ತರವರಲ್ಲ ಮತ್ತೆ ನಮ್ಮ ಗಂಡ್ಸರೇ ಮಾಡೋರು ಮತ್ತು ಒಯ್ದು ಕಳ್ಸವರು ಅವ್ರು ಅಳಗಾಲ ಮಾಡೋರು ಅವರು ತುಪ್ಪ ಕಳಿಸಿ ಅದಕ್ಕೆ ಹಂಗೆ ಮಾಡಬೇಡ ನಮ್ಮ ಹನುಮಂತ ತೊಗೊಂಬಂದು ಕುಡ್ಸ್ಯಾನ ಹೌ ಕುಡ್ಸ್ಯಾನತೆ ಅವ್ನು ಬಿರ್ದು ಇಂಜಿನವರಿಗೆ ಐತಿ ಹನುಮಂತನೇ ಶೋಧ ಮಾಡ್ಯಾರ ಸೀತಾ ಇಂಥಲ್ಲ ಇದಾಳ ಅಂತ ಹೇಳಿ ಹೌಲ್ರಿ ಮಾಡ್ಕೊಂಡು ತೊಗೊಂಡು ಬಂದು ಅವ ತಗೊಂದ್ ಮತ್ತ ಗಣ್ಣ ಕುರ್ಶ ಇದ್ರ ಸೀತಾ ಇದ್ದಳು ರಾಮಗ್ ಲಗ್ನ ಮಾಡ್ಕೊಂಡಾಗತ್ತ ರಾಮದ ಲಗ್ನ ಪರಶುರಾಮ್ ಅವತಾರದಾಗ ಸೀತಾ ಇಲ್ಲ ಹೌದಲ್ಲ ಎಲ್ಲಾದ್ರಾಗ ನೀ ಶಕ್ತಿ ಇದ್ದಿ ಪರಶುರಾಮ ಅವತಾರದಾಗ ಯಾಕೆ ಮಗಲು ಹೇಳ್ತಿದ್ದಿಲ್ಲ ಹೌದ್ ಹೌದ್ ಅದಕ್ಕ ಅವ ರಾಮ ಅಂದ್ರ ಸಾಧಾರಣ ಅಲ್ಲ ರಾಮ ತ್ರಿಕಾಲ್ ಜ್ಞಾನಿ ಏಕ್ ಪತ್ನಿ ರಾಮವ ಆ ರಾಮನ ಬಗ್ಗೆದಾಗ ನಿನಗೆ ಬರ್ತಿಲ್ಲ ನನ್ನ ರಾಮನ ಮ್ಯಾಗ ಚಂದ್ರಸೈನಿ ಮನಸ್ಸು ಮಾಡಿದಳು ಹೌದಲ್ರಿ ಮಾಡಿಳಲ್ಲ ಆ ಚಂದ್ರಸೇನಿ ಮನಸ್ಸು ನೋಡ್ ಏನು ಹೇಳಿದ್ರು ಈಗ ಗಂಡದ ಮೆಟ್ಟಿಗೆ ಹಸ್ತಳು ಗಂಡ್ರಿ ಈಗ ಗಂಡದ ಮೆಟ್ಟಿಗೆ ಹಸ್ತಾಳ ನೋಡಿನಿ ಚಂದ್ರ ಸೈನಿಳಲ್ರಿ ಅವಾಗ ಏನ್ ಮಾಡ್ತು ಐರಾಮನಗ ರಾಮಗ ಬಿದ್ದು ನಡೆದಿತ್ತು ಚಂದ್ರ ಸೈನಿ ಹನುಮಂತನ ಕಾಲ್ ಹೌದು ಕರಿತಾಳ ನನ್ನ ಗಂಡ ಜೀವ ಮನೆಯಾಗಿಟ್ಟು ರಣದಾಗ ಲಡಗಿ ಬರ್ತಾನ ನನ್ನ ಗಂಡನ ಸಾವಿ ಹೇಳ್ತೀನಿ ನಿಮ್ ರಾಮ ನನ್ನ ಹಾಸಿಗೆಗ್ ಬರ್ಬೇಕಂತ ಹೇಳ್ತಿದ್ದು ಕಿಸುಬಾಯ್ ಹೌದ್ ಹೌದು ಇಂಥದ್ದು ಮೆಟ್ಟಿಗೆ ಹಸ್ತಾವೆ ಇವು ಗಂಡಗೆ ಏ ಹಚ್ಚಲ್ಲ ಅಲ್ಲ ರೀ ಎಲ್ಲರು ಒಯ್ದು ಮಾಡ್ಕೊಂಡು ಬರಕೈತಿ ಹೌದು ಆವಾಗ ಏನು ಮಾಡ್ದೆ ಮೆಟ್ಟಿಗೆ ಹಚ್ಚಿಲ್ಲ ಚಂದ್ರಶೈನಿ ರಾಮನ ಮೇಲೆ ಮನಸ್ಸು ಮಾಡಿ ಮುಂದೆ ಆ ಮನಸ್ಸು ಮಾಡಿದ ಏನಾಯ್ತಪ್ಪ ಅಂತಾರೆ ಹನುಮಂತ ವಶೇನ ಕೊಟ್ಟು ಬಂದ ನಿನ್ನ ಮನೆ ಒಳಗೆ ಅಪಶಕುನ ಆದ್ರೆ ರಾಮ ರಾಮ ಮುಟ್ಟುದಿಲ್ಲ ನಿನಗತ್ತಂದ್ರೆ ಕಟ್ಟಿಗಿ ಮಂಚಿದ್ದು ಭೃಂಗಿಗುಳ ನಾಲ್ಕು ಕಟ್ಟಿಗಿ ಮಂಚ ಕಟ್ದಿತ್ತು ರಾಮ ಮಂಚದ ಮ್ಯಾಗ ಕಾಲಿಟ್ಟ ಚಂದ್ರಶೈನಿ ಮಾಂಸ ಮುರಿತು ಹೌದು రమన్ మ్యాగ్ చంద్రసేని మనసు మనస్ మత గండ మెట్టి ఎన్నికీ ముందు ఐరావణ వడ్సాళిక ఐరావణ చంద్రసేని సేని వడ్సూ ముందు ద్వాపారొల సత్యభామి ఆగి హృష్ణ లగ్నమాక మత ఇంత ఇంత్రిక తోండ్ కేశ ಪರಪುರುಷನ ಸಲೆಂದ ತನ್ನ ಗಂಡಕ್ಕೆ ಕೊಲೆ ಮಾಡ್ಸೋಳ ಹೌದಲ್ರಿ ಮತ್ತೆ ಮತ್ತು ಎಲ್ಲಿ ಮೆಟ್ಟಿಗೆ ಹಚ್ಚಿದ ನಮಗೆ ಹಚ್ಚಿಲ್ಲ ಅಲ್ರಿ ಏಯ ಮೆಟ್ಟಿಗೆ ಹಚ್ಚುದು ನಿನಗೂ ನಿಂಗ ನನ್ಗೆ ಹೊತ್ತದ ನಾ ನಾವೇ ಹಚ್ಚವ್ರು ಮೆಟ್ಟಿಗೆ ನಾವೇನವತ್ತ ಒಯ್ದು ಮೆಟ್ಟಿಗೆ ಹಚ್ಚಿ ನಮ್ಮ ನಾವು ಕರ್ದ್ರ ಸುದಕ್ಕೆ ಮುಟ್ಟಿಲ್ಲ ಅಂದ್ರೆ ಅವ ಮೆಟ್ಟಿಗೆ ಹಚ್ಚಿದಂಗೆ ಏ ಬ್ಯಾಡ್ ನೀವು ಚಂದ ಇರ್ ಅಂತ ಹೇಳ್ಯಾನ್ ಹೌ ಅದಕ್ಕೆ ಮುಂದ ನಿನಗೆ ತಾಪು ತಾಳಾರ್ಕ ಸತ್ರಾಜಿತ್ ರಾಜ ಮನೆ ಒಳಗೆ ಬಂದು ಮತ್ತು ಈ ಶ್ರೀಕೃಷ್ಣನಿಗೆ ಕೃಷ್ಣಗೆ ಮದುವೆ ಮಾಡ್ಕೊಂಡು ಹಂಗೆ ಯಾರು ಹೆಂಡ್ತಿನ ಕೊಂದು ಹುಟ್ಟಿ ಬಂದಾರ ನಮ್ಮವ್ರು ಹೇ ಬಂದಿಲ್ಲ ಅಲ್ಲರಿ ಯಾರು ಬಂದಿಲ್ಲ ಅದಕ್ಕ ಇಲ್ಲಿ ತನಕ ಬರಬೇಕಾಗಿದ್ರ ಇದು ಹಿಂಗದ ಮತ್ತ ಈಗಿನ ಸೀರೆ ಇಲ್ಲದೆ ಯಾರು ಹುಟ್ಟಿಲ್ಲ ಅಂತ ಜಗತ್ನಾಗ ಹೌದಲ್ರಿ ಹೇಳ್ತಾರ ಆ ಸೀರೆ ಇಲ್ಲದೆ ಅಂದ್ರ ಎರಡು ಜೈಂಟ್ ಇದ್ದಾಗೆ ಅಂತ ನೀ ಹೇಳಿದಿ ಮತ್ ಭಗವಂತನ ಹಣಿ ಬೆವರಿನಲ್ಲಿ ಜಡಿ ಒಳಗ ವೀರಭದ್ರ ಜನಸಾನ ಮತ್ ಅವಾಗೇನು ಸೀರೆ ಇತ್ತು ಸೀರಿ ಇಲ್ಲ ಕಾಮಿಲ್ಲ ಕ್ರೋಧ ಇಲ್ಲ ಮದ ಇಲ್ಲ ಮಚ್ಚರ್ ಇಲ್ಲ ಮತ್ ಒದ್ದಾಡಿಲ್ಲ ಒದಾಡಿಲ್ಲ ಒಂದ್ ತಿಂಗ್ಳು ಎರಡು ತಿಂಗಳು ಇಲ್ಲ ವೀರಭದ್ರೇಶ್ವರ ಜನಿಸಿ ಬಂದ್ರು ಮುಂದೆ ಚೌಡೇಶ್ವರಿ ಜನಿಸಿ ಬಂದ್ರು ಅವ ದಕ್ಷಾ ಬ್ರಹ್ಮನ ಭ್ರಗುರುಸಿ ಗಡ್ಡಾಕಿತ್ತ ಲಕ್ಷ್ಮಿ ತುರ್ಬಾಕ್ ಹೋದ್ ಹೌದು ಯಾರು ನಮ್ಮ ವೀರಭದ್ರೇಶ್ವರ ಮತ್ತೆ ಈ ವೀರಭದ್ರೇಶ್ವರದು ಇವತ್ತಿನಿತಿ ಅವತಾರದ ಹೌದು ಇವತ್ತಿನ ನಿಮಿತಿಗೆ ಪುರವಂತರ ಆಡ್ತಾರ ಅದಕ್ಕೆ ಭಗವಂತ ಏನಂದ ನಿನ್ನ ಅವತಾರ ಸ್ವಲ್ಪ ಕಡಿಮೆ ಮಾಡು ಮುಂದ ಕಲಿಯುವುದೊಳಗರ ಆಡೋರಿಗೆ ನಿನ್ನ ಶಕ್ತಿ ಅವರು ಇರಲಿ ಅಂತ ಆಶೀರ್ವಾದ ಮಾಡ್ಯಾನು ಇವತ್ತು ನಿಮಿತಿಗೆ ಪುರುವಂತರ ಶಸ್ತ್ರ ಹಾಕೋತಾರ ಅದು ವೀರಭದ್ರ ಪವರ್ ಕೊಟ್ಟಣ ಅಂತಿಗ ಒಂದ್ ಸ್ವಲ್ಪ ಮೈಲಿಗಿಲಿ ಆಯ್ತಂದ್ರೆ ಈಗ ಹಾಕಿ ತಗದೇ ಬಿಡ್ತಾನೆ ಯಾಕೆ ಇವು ನಮ್ಮ ಸೀರೆ ಹುಟ್ಟಲಾರ ದೇವ್ರು ಜಾರ ಬೇರೆ ಇವು ಸೀರೀಸ್ ಅನೇ ತೊಗೊಳ ಅದಕ್ಕ ಯಾಕೋ ತಿಳ್ಕೊ ಹೆಣ್ಣಿಲ್ಲದೆ ಇವ್ರು ಜನಿಸಿ ಬಂದಾರ ಇಲ್ಲ ಹೌದಲ್ರಿ ಬಂದಾರ ಮತ್ ಹಂಗ ಹೆಣ್ಮಕ್ಳ ಶರೀರ ಈ ಗಂಡ್ಮಕ್ಳ ಶರೀರ ಭೇದ ಮಾಡಿದೀನಿ ಹೌದು ಅಂದ್ರೆ ಇದ್ರೊಳಗೆ ಹುಟ್ಟಿ ಹೇಳಿ ಹಂಗ ನಿಮ್ಮ ಹೆಣ್ಣಿನ ಶರೀರದೊಳಗೆ ಯಾರು ಹುಟ್ಟಿದ್ರು ಆ ಶರೀರದೊಳಗೆ ನಿಂದ ಒಂದ್ ಬರ್ಲಿ ಹೌದು ಈಗ ಮತ್ ಟೈಮ್ ಆಗೈತಿ ಪಾಳೆ ಕೊಡ್ರಿ ಖ್ಯಾಧಿ ಹಾಳಕ್ಕೆ ಪರಶಿವನ್ ಹೊರತಿಲ್ಲ ಖುರಾನ್ ಹೆಣ್ಣಿನ ಗುರತಿಲ್ಲ ಪರ ಶಿವನರ ಇಲ್ಲ ಕೂರ ದೋಳು ಹೆಣ್ಣಿನ ಗುರುತಿಲ್ಲ ಪರ ಶಿವನವರ ಕೂರ ಹೆಣ್ಣಿನ ಗುರು ತಿರಂಗೋಳು ಪಾರ್ವತಿ ಗುರು ತಿನ್ನೇಪೆ ಉಲ್ಲ ಆಧಮಕ್ಕೆ ಪಸಲ ಹವಾನಿಕ

ಬರಸುವ ಮರತಿಲ್ಲ ಹೆಣ್ಣಿನ ಹೆಣ್ಣ ಹೆಣ್ಣಿಗೆ ಗಂಡಿನ ಗಂಡಿನಕ್ಕಿಂತ ಮೊದಲ ಹೆಣ್ಣ ಮೊದಲ ಅಂತ ಬ್ಯಾಡ ಹೂದಲ ಹೆಣ್ಣಿಗೆ ಗಂಡಿನ ಗಂಡಿನಕ್ಕಿಂತ ಮೊದಲ ಹೆಣ್ಣ ಮೊದಲ ಅಂತ ಬ್ಯಾಡ ಹೂದಲ

ಮಸೂತಿ ಇಲ್ಲ ಪರವಾನಿಗಿಲ್ಲ ಶ್ವಶನದಾಗ ನಿನಗ ಬರುಗುಡುದಿಲ್ಲ ಮಸೂತಿ ಇರ್ಲಿಕ್ಕೆ ಪರವಾನಿಗಿಲ್ಲ ಶ್ವಶನದಾಗ ನಿನಗ ಬರುಗುದಿಲ್ಲ ಮುಟ್ಟ ಆಗತ್ತಿದಿ ಐದು ದಿನಾನೇ ಮುಟ್ಟ ಆಗತ್ತಿದಿ ಐದು ದಿನಾನೇ ಮೀಸಲ ಗುಸಲದಿಂದ ಗಂಡ ಸ್ವಭಾಸಲ ಕುರಾಣ ಧೋಳು ಹೆಣ್ಣಿಂದ ಗುರುತಿಲ್ಲ ಪರಸಿವನ ಹೊರತಿಲ್ಲ ಕುರಾನ್ ಹೆಣ್ಣಿನ ಗುರುತಿಲ್ಲ ಪರಸಿವನ ಹೊರತಿಲ್ಲ ಕುರಾಂದೋಳು ಹೆಣ್ಣಿನ ಗುರುತಿಲ್ಲ ಪರಸಿವನ ಹೊರತಿಲ್ಲ ಕುರಾಂದೋಳು ಹೆಣ್ಣಿನ ಗುರುತಿಲ್ಲ ಅಲ್ಲ ಹೋಗ್ಬರ ಅಂತ ಮುಲ್ಲ ಅಮ್ಮ ಹೋಗ್ಬರಂತ ಅವನು ಡಿಲಿಲ್ಲ ಏ ಅಲ್ಲ ಹೋಗ್ಬರ ಅಂತ ಮುಲ್ಲ ಅಮ್ಮ ಹೋಗ್ಬರ ಅಂತ ಅವನು ಡಿಲಿಲ್ಲ ಭಗವಂತ ಹೆಸರ ಮೇಲೆ ನಮಾಜ್ ಮಾಡಿದ ಶಿವನ ಹೆಸರ ಮೇಲೆ ನಮಾಜ್ ಮಾಡಿದ ಹೆಣತಿ ಹೆಸರ ಮ್ಯಾಗ ಯಾರು ಮಾಡಿಲ್ಲ ಅದಕ್ಕೆ ಏನಂತ ಕವಿ ಪರ ಪರಶಿವನ್ ಹೊರತಿಲ್ಲ ಖುರಾಂದೋಳು ಪಾರ್ವತಿ ಗುರುತಿಲ್ಲ ಅಂತ ಹೇಳ ಹೌದು ಹೌದು ಈ ವಿದ್ಯಾಶ್ರೀಗೆ ಗುರುತಿಲ್ಲ ಅಂತ ಹೇಳ್ತಾನ ಹೌದು ಮಸೂದಿ ಏರ್ಲಿಕ್ಕೆ ಪರವಾನಗಿಲ್ಲ ಶ್ಶಾನದಾಗ ನಿನಗೆ ಬರುಗುಡುದಿಲ್ಲ ಮುಟ್ಟ ಆಗತ್ತಿದೆ ಐದು ದಿನ ನೀನು ಮಿಸಲ ಗುಸಲದಿಂದ ಗಂಡ ಸೋಭಾಸಲ ಯಾರವರು ಹೌದಲ್ರಿ ಮತ್ತ ಈ ಇಸ್ಲಾಂ ಧರ್ಮದೊಳಗ ಅಷ್ಟೇ ಹೋಗುದಿಲ್ಲ ಅತ್ತಲ್ಲ ಹಿಂದೂ ಧರ್ಮದಲ್ಲಿ ಸುದೇಕೆ ಅದು ರುದ್ರ ಭೂಮಿ ಅಂತ ಅದಕ್ಕೆ ಹೌದು ಹಿಂದೂ ಧರ್ಮದವರು ಕೂಡ ಆ ಸುಡುಗಾಡಕ್ಕೆ ಏನ್ ಕರೆದಾರ ಅವರು ರುದ್ರ ಭೂಮಿ ಅಂತ ಕರೆದಾರ ಅಲ್ಲಿ ಹೆಣ್ಣು ಮಕ್ಕಳಿಗೆ ಪ್ರವೇಶ ಇಲ್ಲ ಹೌದು ಹೌದು ಅಲ್ಲಿ ನೋಡಿ ಸತ್ರ ಕೂಡನ ಯಾರ ಮೋಕ್ಷವನ್ನು ಕೊಡ್ತಾರ ಯಾರು ಕೊಡ್ತಾರೀ ನಮ್ಮ ಹಿರೇ ಮಠದ ಸ್ವಾಮಿನೇ ತೆಲಿ ಮ್ಯಾಗ ಕಾಲಿಡ್ಬೇಕು ಮ್ಯಾಗ ಹೌದು ಹೌದು ಗುರುತಾಯಿ ಮನೆಗೆ ಮತ್ ನೀ ಹೆಚ್ಚಿನ ಇದ್ದ ನಿಮ್ಮ ಕಾಲ ನಿಮ್ ಮ್ಯಾಗೆ ಇಟ್ಕೋಬೇಕು ನೋಡನ್ ನೀವು ಬರಾಗ ಬರಂಗಿಲ್ಲ ಕೆಲಸ ಅಲ್ಲಿ ಸ್ವಶಾನದಲ್ಲಿ ಸುದಕ್ಕೆ ಆ ಸ್ವಾಮಿ ಏನ್ ಮಾಡ್ತಾನ ಸೂತ್ರಧಾರ ಕೈ ಒಳಗೆ ಇಟ್ಟು ಹಿಡಿದು ಇಲ್ಲಿ ಇರು ತನಕ ನನ್ನ ಆ ಈಗ ಇವನಿಗೆ ಎಲ್ಲಿ ಹೋಯ್ದು ಹಸ್ತಿ ನೋಡಪ್ಪ ಅಂತೇಳಿ ಅವ ಏನ್ ಮಾಡ್ತಾನ ಒಂದ್ ಬಸವಣ್ಣನ ಮೂರ್ತಿ ಮಾಡಿ ಕೊಳ್ಳಿಗ್ ಸುತ್ತಾನ ಇದು ಹೆಣ್ಣು ಇತ್ತಂದ್ರೆ ಹೆಣ್ಣು ಗೊಂಬೆ ಮಾಡಿ ಗೋರಿ ಮ್ಯಾಗ ಅಂತ ಹೇಳಿ ಅವ ಮುಲ್ಲ ಅಜ ಕೊಡ್ಬೇಕಾದ್ರೆ ಅವ ಹೆಂಗೆ ಕೊಟ್ಟಾನ ಅವ ಹ್ಯಾಂಗ್ರಿ ಅವ ಅಲ್ಲ ಹೋಗ್ ಬರತ್ ಕೊಟ್ಟಾನ ಹೌದು ಅಲ್ಲ ಹೋಗ್ ಬರ ಅಂದ್ರೆ ಭಗವಂತ ದೊಡ್ಡವ ಅಂತ ಹೇಳ್ತದ ಮಂತ್ರತೆ ಹೌದು ಹೌದು ಅಲ್ಲ ಹೋಗ್ ಬರತ್ ಕೂಗ್ಯಾನ ಮತ್ತಿ ಇದೇ ಶ್ರೀ ಹೆಸರಿನ ಹಾಕಿದ್ದ ಅಂದ್ರೆ ಅಮ್ಮ ಹೋಗ್ ಬರತ್ತಿದ್ದ ಹೌದ್ ಅಮ್ಮ ಹೋಗ್ ಬರ ಅಂದ್ರ ತಾಯಿ ಹೋಗ್ ಬರ ಅಂದಂಗ ಹಾಕಿತ್ತು ತಾಯಿ ಮತ್ತು ತಂದಿನ ರಚನೆ ಮಾಡಿದಂತ ಭಗವಂತ ಬೇರೆ ಅದಾನ ಅಂತ ಹೇಳಿ ಆ ಭಗವಂತ ಕೂ ಕೂಗ್ಯಾನವ ಹೌದು ಹೌದು ಅಂದ್ರೆ ಇವ್ರಿಬ್ಬರಿಗೆ ರಚನೆ ಮಾಡಿದಂತ ದೊಡ್ಡವ ಅವನಿಗೆ ಕೂಗಬೇಕ ಕೂಗ್ಯಾರವ್ರು ಹೌದಲ್ರಿ ಅದಕ್ಕೆ ಶಿವನ ಪರಶಿವನ್ ವರ್ತಿಲ್ಲ ಖುರಾಂದೋಳು ಹೆಣ್ಣಿನ ಗುರುತಿಲ್ಲ ಅಂತೇಳಿ ಪರ ಪರಶಿವನ್ ವಾರತಿಲ್ಲ ಖುರಾಂದೋಳು ಹೆಣ್ಣಿನ ಗುರುತಿಲ್ಲ ಪರ ಶಿವನವರತಿಲ್ಲ ಕುರಾಂದೋಳು ಹೆಣ್ಣಿನ ಗುರುತಿಲ್ಲ ಪರ ಕುರಾನ್ ಕುರಾಂದೋಳು ಹೆಣ್ಣಿನ ಗುರುತಿಲ್ಲ ಧರುಡಿ ಬುಟ್ಟಿ ಹೊತ್ತ ಹಾಡೋರಿಗೆ ಎಲ್ಲ ಮರಿಮೆ ಇದು ಹ್ಯಾಂಗ ತಿಳಿದಿತ್ತ ಮೂಲಾ ದಪ್ಪ ಹಿಡದು ನೀವು ಹಾಡೋರಿಗೆ ಅಲ್ಲ ಮರಿಮೆ ಇದು ಹ್ಯಾಂಗ ತಿಳಿದಿ ಮೂಲ ಬದ್ರು ಕಂದೆವಾಡಿ ಉಸ್ತಾದ್ ಗೈ ಬೀಷ ಬದ್ರು ಕಂದೆವಾಡಿ ಉಸ್ತಾದ್ ಗೈ ಬೀಷಾ ನೀವು ಯಾರ ನನಗ ಪರಿಚಯ ಇಲ್ಲ ಕುರಾಣ ಧೋಳು ಹೆಣ್ಣಿನ ಗುರುತಿಲ್ಲ ಪರ ಶಿವನಾರತಿಲ್ಲ ಕುರಾಂದೋಳು ಹೆಣ್ಣಿನ ಗುರುತಿಲ್ಲ ಪರ ಶಿವನ ತಿಲ್ಲ ಕುರಾಂದೋಳು ಹೆಣ್ಣಿನ ಗುರುತಿಲ್ಲ ಪರ ಶಿವನ ಕುರಾಂದೋಳು ಹೆಣ್ಣಿನ ಗುರುತಿಲ್ಲರ ತಿಲ್ಲ ಕುರಾಂದೋಳು ಹೆಣ್ಣಿನ ಗುರುತಿಲ್ಲ ಪರ ಶಿವನ ಕುರಾಂದೋಳು ಹೆಣ್ಣಿನ ಗುರುತಿಲ್ಲ ಪರ ಶಿವನ ಹೊರತಿಲ್ಲ ಕುರಾಂದೋಳು ಹೆಣ್ಣಿನ ಗುರುತಿಲ್ಲ